ನಾವು ಒಯ್ದು ನಮ್ ಸರ್ ಬಂದಾರ.
ವೈರಿ ಕಿತ್ಕೊಂಡು ಹಾಂ.
ಈಗ ಅವ್ರಿಗೆ ನಡಿಲಕ್ ಆಗಲ್ಲ ಸ್ವಲ್ಪ.
ಇಲ್ಲ ಇಲ್ಲ.
ಬಂದಾರ, ಈಗ ಅಂಗಡಿಯಾಗ ಅದಾರ. ಅವ್ರಿಗೆ ಇದು ಏನದ ಗಿಡಗಳು ಕಿತ್ಕೊಂಡು
ನೇರು.
ಇಲ್ಲ, ಈಗ ಅಣ್ಣ
ಒಯ್ದು ತೋರ್ಸಮ್.
ಹಾಂ.
ಏನಂತಾರ ಸರ್, ಏನಂತಾರಣ್ಣ, ನಾನು 4 ಲೀಟ್ರ್ ಎಣ್ಣೆ ಕೊಡ್ತೀನಿ, ಚಿಗಿತದ ಹೊಡಿ ಅಂತ. ಅಣ್ಣ, ಈ ಸದ 4 ಲೀಟ್ರ್ 4 ಸಲ ಹೊಡೆದಿನಿ ಈಗ ಎಣ್ಣೆ.
ಹ್ಞೂ.
ಈ ಸಲ ಹೊಡೆದ ಮ್ಯಾಕ ಮತ್ತೆ ಮುಂದೆ ಹೆಂಗಣ್ಣ ಗತಿ?
ಇಲ್ಲ, ನಮ್ಮಲ್ಲಿನೂ ಉದ್ರೇವ್ರಿ, ಬೇರೆ ಕಡೆ ಪಲ್ಲ ಉದ್ರೆ
ಹಾಂ, ಈ ನಮೂನೆ ಉದ್ರೇವಣ್ಣ?
ಹಿಂಗಿಲ್ಲ.
ಉದ್ರಿಲ್ಲ ಅಂತ ಹೇಳಲ್ಲ ನಾವು.
ಹಾಂ,
ಹಾ ರೀ.
ಗಾಳಿ ಉದ್ರೇವ, ಈ
ಹಾ,
ಎಲ್ಲರೂ ಹೊಲ ಸರಿ ಯಾರು
ನಮ್ಮನಿಲ್ಲ.
ಈ ಈ ನಮೂನೆ.
ಇಲ್ಲ ಸರ, ಇದು ನಾವು
ಇದು ಕಣ್ಣಿಗೆ ಕಾಣ್ತದ್ರಿ ನೀವು. ಯಾಕಂದ್ರೆ ನೋಡ್ರಿ, ಪ್ರತಿಯೊಬ್ಬ ರೈತರಿಗೆಲ್ಲ ಒಂದ್ ವರ್ಷದ ಮಾಲ್ ಇರ್ತದ ಸಾಬ್ರೆ, ಒಂದ್ ವರ್ಷದ ಮಾಲ್ ಇರ್ತದ.
ಹಾ ಹಾ
ಅವ್ರ ಹೊಟ್ಟಿಗೆ ಬಿತ್ತಪ್ಪ ಅಂದ್ರೆ ಹೊಟ್ಟಿಗೆ ಕಿಚ್ಚು ಬಿದ್ದಂಗೆ ಆಗ್ತದ. ಈ ಥರ ಮಾಲ್ ಅವ್ರಿಗೆ ಮನ್ಸಿಗೆ ಹೆಂಗೆ ಆಗಿರ್ಬೇಕು ನೋಡ್ರಿ ಸರ್. ಯಾಕ ಉದುರ್ತದ, ಇಲ್ಲಂತಿಲ್ಲ.
ಇಲ್ಲ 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 ಇಲ್ಲ, ಅದು
ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಇನ್ನ ಹೊಲಕ್ಕೆ ಬಂದೇವು, ನಿಮ್ಮ ಗಾಡಿ ಎದುರೈತಿ, ನಮ್ಮ ಹೊಲಕ್ಕೆ ನೋಡ್ಕೊಂಡೇ ಬಂದೇವು ನಾವು.
ಹಾ.
ಈ ಕಡೆ ಗಣ ಕಾಯಿ ಅದಾವ್ರಿ.
ಅಲ್ಲಿ ನಡಿಪ ಆ ಕಡೆ ಕಾಯಿ ನೋಡ್ದೆವು.
ಇಲ್ಲ, ಇದೂನ ಆಗ್ಯದಲ್ರಿ.
ಇದು ಈ ನಮ್ಮನ ಇಲ್ಲಿ ಬಗಲ ಪಟ್ಟಿನೇ ಹಂಗ ಆಗ್ಯದಂತಲ್ರಿ.
ಅಲ್ರಿ ರೀ, ನಾವು ಅಂತೀವ್ರಿ ಸರ, ಆ ಪಟ್ಟಿಗ್ನು ನಮ್ಮ ಎಣ್ಣಿನ ಹೊಡ್ದಾನ್ರಿ.
ಹ್ಞೂ ಹಾಂ
ಈ ಸದ್ರ ಈಗ ಆ ಹೊಲನು ಪ್ಲಾಟ್ ನೋಡಮ್ರಿ, ಈ ಪ್ಲಾಟ್ ನೋಡಮ್.
ಹ್ಞೂ ಹ್ಞೂ.
ಸರ್? ಅದು ಮನೆ ಮೊದಲು ಮನೆ ಬೀಜ ಆದ್ರಿ ಸರ್ ಅದು.
ಒಂದೇ. ಹಾ, ಒಂದ್ ಸೆಕೆಂಡ್ ಅಂದ್ರೆ ಹಾ ಇವ್ರೇ ಹೇಳ್ತಾರೆ.
ಕಾಕ ಫಸ್ಟ್ ತಿರ್ಕೋ.